ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ವೃಶ್ಚಿಕ ರಾಶಿ ಜಾತಕರ ಮೇಲೆ ನವೆಂಬರ್ 2025 ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನಿಮ್ಗೆ ಈಗಾಗಲೇ ಗುರುಬಲ ಆರಂಭ ಆಗಿದೆ, ಆ ವಿಡಿಯೋ ಸಪರೇಟ್ ಮಾಡಿದ್ದೀನಿ. ಯಾರು ನೋಡಿಲ್ವೋ ಅಂಥವರೆಲ್ಲ ನೋಡೋದನ್ನ ಮರಿಬೇಡಿ. ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ 21 ನವೆಂಬರ್ 2025ರಿಂದ ಶುಕ್ರವಾರ ಮಾರ್ಗಶಿರ ಮಾಸ ಆರಂಭ ಆಗುತ್ತೆ. 19 ಡಿಸೆಂಬರ್ 2025ವರೆಗೂ ಮಾರ್ಗಶಿರ ಮಾಸ. ಈ ಮಾಸದಲ್ಲಿ ಶ್ರೀ ಲಕ್ಷ್ಮೀ ಮತ್ತು ವಿಷ್ಣುವನ್ನ ಆರಾಧನೆ ಮಾಡುವಂತಹ ತಿಂಗಳು. ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ವ್ರತವನ್ನ ಆಚರಿಸಬೇಕು ಪ್ರತಿಯೊಬ್ಬರು ಕೂಡ. ಲಕ್ಷ್ಮೀ ದೇವಿ ಆರಾಧನೆ ಮಾಡೋದು ಅತ್ಯಂತ ಶ್ರೇಷ್ಠ ಈ ಮಾಸ ಅಂತ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಯಾರ್ಯಾರಿಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆ, ಹೆಲ್ತ್ ಪ್ರಾಬ್ಲಮ್ ಇದೆ, ಆರೋಗ್ಯ ಸುಧಾರಣೆ ಆಗ್ಬೇಕು, ಹಣಕಾಸಿನ ಆರ್ಥಿಕ ಸಮೃದ್ಧಿ ಆಗ್ಬೇಕು ಅಂತವರೆಲ್ಲ ಲಕ್ಷ್ಮೀ ಪೂಜೆಯನ್ನ ಮಾಡಿ. 2/11/2025 ತುಳಸಿ ವಿವಾಹ ಭಾನುವಾರ. 26/11/2025 ಸ್ಕಂದ ಷಷ್ಠಿ ಸುಬ್ರಹ್ಮಣ್ಯನ ಆರಾಧನೆ. ಓಂ ಶ್ರೀ ಸುಬ್ರಹ್ಮಣ್ಯೇಶ್ವರಾಯ ನಮಃ. ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯನ್ನ ಷೋಡೋಪಚಾರ ಪೂಜೆ ಮಾಡಿ ಅವತ್ತಿನ ದಿನ. ಯಾರಿಗೆ ಉಪನಯನ ಆಗಿರುತ್ತೋ ಅಂತಹ ಬಾಲಕನನ್ನ ಸುಬ್ರಹ್ಮಣ್ಯ ಸ್ವರೂಪ ಅಂತ ಭಾವಿಸಿ ಗಂಧ, ಪುಷ್ಪ, ವಸ್ತ್ರ, ಧೂಪ, ದೀಪಗಳಿಂದ ಪೂಜಿಸಿ ಭೋಜನ ಮಾಡಿಸುವಂತಹ ಪದ್ಧತಿ ಇದೆ. ಇನ್ನು ಪ್ರಿಯ ವೀಕ್ಷಕರೇ, ವೃಶ್ಚಿಕ ರಾಶಿಯವರಿಗೆ ಯಾವ ರೀತಿ ಫಲಾನುಫಲ ಪ್ರಾಪ್ತಿಯಾಗುತ್ತೆ? 2/11/2025 ಶುಕ್ರ ಹಗಲು 1:15 ನಿಮ್ಮ ಜನ್ಮ ರಾಶಿಗೆ ಸಪ್ತಮಾಧಿಪತಿ ಮತ್ತು ವ್ಯಯಾಧಿಪತಿಯಾಗಿ ವ್ಯಯಸ್ಥಾನಕ್ಕೆ ಅಂದ್ರೆ ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ಹಗಲು 1:15 ಶುಕ್ರ ರಾಶಿ ಪರಿವರ್ತನೆ ಆಗ್ತಾನೆ. 16/11/2025 ಸೂರ್ಯ ನಿಮ್ಮ ಜನ್ಮ ರಾಶಿಗೆ ಸಂಚಾರ ಆಗ್ತಾನೆ ಹಗಲು 1:37 ವೃಶ್ಚಿಕ ರಾಶಿಗೆ, ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ. 27/11/2025, 23/11/2025 ಬುಧ ವಕ್ರಿ ರಾತ್ರಿ 8:07. 26/11/2025 ಶುಕ್ರ ಬೆಳಿಗ್ಗೆ 11:22 ಮತ್ತೆ ನಿಮ್ಮ ಜನ್ಮ ರಾಶಿಗೆ ಸಂಚಾರ ಆಗ್ತಾನೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ವೃಶ್ಚಿಕ ರಾಶಿಯವರಿಗೆ ಗುರು ಈಗ ಭಾಗ್ಯಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಗುರು ಬಲ ಆರಂಭ ಆಯ್ತು. ಈಗ 49 ದಿವಸ ಕಟಕ ರಾಶಿಯಲ್ಲಿ ಇರ್ತಾನೆ ಅನ್ನುವಂಥ ಸಪರೇಟ್ ವಿಡಿಯೋ ಮಾಡಿದೀನಿ. ನನ್ನ ಚಾನಲಲ್ಲೇ ಆ ವಿಡಿಯೋ ಇದೆ, ನೀವು ಯಾರು ನೋಡಿಲ್ಲ ನೋಡಿ. ಗುರು ಯಾವ ರೀತಿ ಫಲಾನುಫಲ ಕೊಡ್ತಾನೆ, ಅದರಲ್ಲೂ ಗುರು ನಿಮ್ಗೆ ಫಲ ಕೊಡ್ಬೇಕಾದ್ರೆ ನಿಮ್ಮ ಜನ್ಮ ಜಾತಕದಲ್ಲಿ ಗುರುವಿನ ಸ್ಥಿತಿ, ಗುರು ಎಷ್ಟು ಬಿಂದುಗಳನ್ನ ಕೊಟ್ಟಿದ್ದಾನೆ, ನಿಮ್ಗೆ ಯಾವ ದಶಾಭುಕ್ತಿ ನಡೀತಿದೆ, ಅದೆಲ್ಲ ಬಹಳ ಮುಖ್ಯ ಆಗುತ್ತೆ.
ಡೇಟ್ ಆಫ್ ಬರ್ತ್ ಆದ್ರೂ ಕೊಡಿ, ಇಲ್ಲ ಜಾತಕ ತೋರಿಸಿ, ಇಲ್ಲ ಅಂದ್ರೆ ಕೈಯಲ್ಲಿರುವಂತಹ ರೇಖೆಗಳನ್ನ ತೋರಿಸಿದ್ರೆ ಗುರು ರೇಖೆ ಏನಾಗಿದೆ ಅಥವಾ ನಿಮ್ಗೆ ಬೇರೆ ರೇಖೆಗಳು ಸಪೋರ್ಟ್ ಆಗಿದೆಯೋ ಇಲ್ವೋ ಅಂತ ನೋಡಿ ಅದಕ್ಕೆ ಸರಿಯಾದಂತಹ ಪರಿಹಾರವನ್ನ ನಾನು ನಿಮ್ಗೆ ಕೊಡಕ್ ಸಾಧ್ಯ ಆಗುತ್ತೆ. ಈಗ ಶುಕ್ರ ಸಪ್ತಮಾಧಿಪತಿಯಾಗಿ ವ್ಯಯಭಾವ, 12ನೇ ಮನೆ ಅಂದ ತಕ್ಷಣ ದುಸ್ಥಾನ ಅಂತ ಕರಿತೀವಿ. ಆದ್ರೆ 12ನೇ ಮನೆಯಲ್ಲಿ ಶುಕ್ರ ಸಂಚಾರ ಆಗ್ತಾ ಇರ್ಬೇಕಾದ್ರೆ ಫಾರಿನ್ ಟ್ರಾವೆಲ್ ನ ಮಾಡೋದು ಜಾಸ್ತಿ ಉಂಟಾಗುತ್ತೆ ವೃಶ್ಚಿಕ ರಾಶಿ ಜಾತಕರು. ಯಾರೇ ಡಾಕ್ಟರ್ಗಳಾಗಿದ್ರಿ ಒಳ್ಳೆ ಧನ ಲಾಭ ಆಗುತ್ತೆ. 12ನೇ ಮನೆ ಅಂದ್ರೆ ವ್ಯಯ ಅಂತೀವಿ ಅಥವಾ ಸೆಕ್ಷುಯಲ್ ಪ್ಲೆಷರ್ ಅಂತೀವಿ. ಆ ಆಸೆ, ಯಾಕಂದ್ರೆ ಕಾಮಕ್ಕೆ ಪ್ರಣಯ ಸಂಬಂಧಪಟ್ಟಂತ ಸುಖ ಕೊಡುವಂತವನು ಶುಕ್ರ 12ನೇ ಮನೆ ಸಂಚಾರ ಆಗ್ಬೇಕಾದ್ರೆ ನಿಮಗೆ ಲೈಂಗಿಕ ತೃಪ್ತಿ ಅನ್ನೋದು ಉಂಟಾಗತ್ತೆ. ಸ್ಪಿರಿಚುಯಲಿ ಕೆಲವರು ಟ್ರಾವೆಲ್ ಮಾಡ್ತೀರಿ, ತೀರ್ಥಕ್ಷೇತ್ರಗಳ ದರ್ಶನವನ್ನ ಮಾಡ್ತೀರಿ. ಶುಕ್ರ 12ನೇ ಮನೆ ಸಂಚಾರ ಆಗ್ಬೇಕಾದ್ರೆ ಕೆಲವರಿಗೆ ಜೈಲು ವಾಸ ಆಗಿದ್ರೆ ಅವ್ರಿಗೆ ಬಿಡುಗಡೆ ಕೂಡ ಆಗುತ್ತೆ. ನೋಡಿ, ಗೋಚಾರದಲ್ಲಿ ಶುಕ್ರ 12ನೇ ಮನೆಗೆ ಬಂದ್ರೆ ಇವೆಲ್ಲ ಶುಭ ಫಲಗಳನ್ನ ಕೊಡ್ತಾನೆ. ಪುರುಷ ಜಾತಕರಾಗಿದ್ರೆ ಪತ್ನಿಯಿಂದ ಸುಖ, ಸ್ತ್ರೀ ಜಾತಕರಾಗಿದ್ರೆ ಪತಿಯಿಂದ, ಸ್ನೇಹಿತರಿಂದ ಉತ್ತಮ ಬೆಂಬಲ, ಕಲೆ ಸಂಗೀತದಲ್ಲಿ ಆಸಕ್ತಿ, ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಜಯಪ್ರಾಪ್ತಿಯಾಗುತ್ತೆ. ಸೌಂದರ್ಯ ಸಾಧಕ ವಸ್ತು ಮಾರಾಟದಿಂದ ನಿಮ್ಗೆ ಉತ್ತಮ ಲಾಭ ಉಂಟಾಗುತ್ತೆ. ತಮಗೆ ಮೀರಿ ಧನ ಸಂಪತ್ತನ್ನ ಸಂಪಾದನೆ ಮಾಡ್ತೀರಿ, ಧೈರ್ಯವಾಗಿರ್ತೀರಿ, ಚಿಂತೆ ಇಲ್ಲದೆ ಆನಂದದಾಯಕವಾಗಿರುವಂತಹ ಮಾಸ ನವೆಂಬರ್ 2025 ವೃಶ್ಚಿಕ ರಾಶಿ ಜಾತಕ. ಶುಕ್ರ ಇವೆಲ್ಲ ಶುಭ ಫಲಗಳನ್ನ ಕೊಡ್ತಾ ಹೋಗ್ತಾನೆ. ಈಗ ನಿಮ್ಮ ಜನ್ಮ ರಾಶಿಗೆನೆ ಸೂರ್ಯ, ನಿಮ್ಮ ಜನ್ಮ ರಾಶಿಗೆನೆ ಕುಜ ಸಂಚಾರ ಆಗ್ತಾ ಇರೋದ್ರಿಂದ ಕೋಪ, ಅಲ್ಲಿ ಚಂದ್ರ ವೀಕು, ಅಲ್ಲಿ ಕುಜ ಬಂದಾಗ ಏನಾಗುತ್ತೆ? ಸಡನ್ನ ಕೋಪ, ಕೋಪ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಕೋಪ ಅದೇನು ಒಳ್ಳೆ ಫಲನ? ಕ್ರೋಧ ಪ್ರೀತಿಂ ಪ್ರಣಾಶಯತಿ ಮನೋ ವಿನಯನಾಶನಃ. ಕೋಪ ಕೊಡೋನು ಮಂಗಳ ಗ್ರಹ, ಕುಜಗ್ರಹ. ಅಹಂಕಾರ ಕೊಡುವಂತವನು ಸೂರ್ಯ. ನಿಮ್ಮ ಜನ್ಮರಾಶಿ ಸಂಚಾರ ಆದಾಗ ನಾನು ಅನ್ನುವಂಥ ಅಹಂ ಇದ್ದಾಗ ನಮ್ಮಲ್ಲಿರುವಂತಹ ವಿನಯ ನಾಶ ಆಗುತ್ತೆ. ಕೋಪ ಜಾಸ್ತಿ ಆದಾಗ ನಮ್ಮಲ್ಲಿರುವಂತಹ ಪ್ರೀತಿ ನಾಶ ಆಗುತ್ತೆ. ಅದಕ್ಕೆ ಕೋಪ ಮಾಡ್ಕೊಳ್ಳದೆ ಇರೋ ತರ ಪ್ರಯತ್ನವನ್ನ ಮಾಡಿ. ಇವಾಗ ದಶಮಾಧಿಪತಿ ನಿಮ್ಮ ಜನ್ಮರಾಶಿಗೆ ಪ್ರಯತ್ನ ಬಂದಾಗ ಸರ್ಕಾರದ ಉದ್ಯೋಗದ ಕಡೆಗೆ ನಿಮಗೆ ಆಸಕ್ತಿ, ಗೌರ್ಮೆಂಟ್ ಕೆಲಸ ತಗೊಳ್ಳೇಬೇಕು ಅನ್ನುವಂತಹ ಮನಸ್ಥಿತಿ ಉಂಟಾಗುತ್ತೆ. ಅದ್ರ ಜೊತೆಗೆ ಸೂರ್ಯ, ಶುಕ್ರ ಇವೆಲ್ಲ ಪ್ರಾಪಂಚಿಕ ಸುಖ ಅವೆಲ್ಲ ಕೊಡ್ತಾ ಹೋಗ್ತಾನೆ. ಆದ್ರೆ ಜನ್ಮ ರಾಶಿಗೆ ಸೂರ್ಯ ಸಂಚಾರ ಆಗ್ಬೇಕಾದ್ರೆ ಸ್ವಲ್ಪ ಕೆಮ್ಮು, ನೆಗಡಿ, BP, blood pressure ಇರೋರು ಬಹಳ ಎಚ್ಚರ, ರಕ್ತದ ಒತ್ತಡ, ಹೃದಯ ಸಂಬಂಧಪಟ್ಟಂತ ವ್ಯಾಧಿಗಳು. ನೀವು ವಿವಾಹ ಆಗಿದ್ದರೆ, ಪುರುಷರಾಗಿದ್ದರೆ ಪತ್ನಿಯ ಜೊತೆ ವೈರತ್ವ, ಸ್ತ್ರೀ ಜಾತಕರಾಗಿದ್ದರೆ ಪತಿಯ ಜೊತೆ ವೈರತ್ವವನ್ನ ಮಾಡ್ಕೋಬೇಡಿ, ಸ್ವಲ್ಪ ಜಾಗೃತರಾಗಿರ್ರಿ. ಕುಜ ಜನ್ಮ ರಾಶಿಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಕೋಪವನ್ನ ಮಾಡ್ಕೋಬೇಡಿ. ಕೋಪ ಕಮ್ಮಿ ಆಗ್ಬೇಕಾದ್ರೆ ಏನ್ ಮಾಡಿ? ಮೆಡಿಟೇಷನ್ ಅನ್ನ ಮಾಡಿ. ಅತಿಯಾಗಿ ಕೋಪ ಮಾಡ್ಕೊಳ್ಳೋದು ಒಳ್ಳೇದಲ್ಲ. ದುಡುಕು ಸ್ವಭಾವ ಬೇಡ, ಕ್ರೂರವಾಗಿ ವರ್ತಿಸ್ಬೇಡಿ. ಇನ್ನ ಪೈಲ್ಸ್ ಅವೆಲ್ಲ ಆಗಿರೋರು ಬಹಳ ಎಚ್ಚರ, ಹೆಚ್ಚು ರಕ್ತಸ್ರಾವಗಳಾಗುವಂತ ಸಾಧ್ಯತೆ. ವೃಶ್ಚಿಕ ರಾಶಿ ಜಾತಕರಿಗೆ ದೆವ್ವ, ಭೂತಗಳು, ನೆಗೆಟಿವಿಟಿಯಿಂದ ತೊಂದರೆಗಳಾಗುವಂತ ಸಾಧ್ಯತೆಗಳಿದೆ. ಪ್ರೇತ ಬಾಧೆ ಉಂಟಾಗುವ ಸಾಧ್ಯತೆಗಳಿದೆ. ಉಷ್ಣ ಪ್ರಕೋಪ, ಒಣಕೆಮ್ಮು ಇದೆಲ್ಲ ವಿಚಾರದಲ್ಲಿ ಬಹಳ ಎಚ್ಚರವಾಗಿರ್ಬೇಕು. ಭಯ ಪಡಸಕ್ಕೆಲ್ಲ ಹೇಳ್ತಿರೋದು, ಎಚ್ಚರವಾಗಿರ್ರಿ. ಆರೋಗ್ಯವನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಆರೋಗ್ಯಂ ಪರಮಂ ಭಾಗ್ಯಂ ಸ್ವಸ್ಥಯಂ ಸರ್ವರ್ಥ ಸಾಧನಂ ಅಂತ ಹೇಳಲಾಗುತ್ತೆ. ಇದೆಲ್ಲ ಒಂದ್ ತಿಂಗಳಲ್ಲಿ ಕೊಡುವಂತಹ ಗ್ರಹಗಳ ಫಲಾನುಫಲ ತಿಳಿಸಿದೀನಿ. 49 ದಿನ ಫಲ ಕೊಡುವಂತಹ ಗುರುವಿನ ಫಲವನ್ನು ಕೂಡ ಸಪರೇಟ್ ವಿಡಿಯೋದಲ್ಲಿದೆ, ನೀವೆಲ್ಲ ನೋಡಿ. ಪ್ರಿಯ ವೀಕ್ಷಕರೇ, ಈ ತಿಂಗಳು ಮಹಾವಿಷ್ಣು ಮತ್ತು ಶ್ರೀ ಲಕ್ಷ್ಮಿಯ ಪೂಜೆಯ ಮಾಸ ಆಗಿರೋದ್ರಿಂದ ಓಂ ಗೋವಿಂದಾಯ ನಮಃ ಅನ್ನುವಂಥ ಮಂತ್ರವನ್ನ ಜಪ ಮಾಡಿ, ಲಕ್ಷ್ಮೀ ವ್ರತವನ್ನ ಮಾಡಿ. ಯಾರ್ಯಾರು ಶಿವನಿಗೆ ನೀವು ಗಂಗಾಜಲದಿಂದ ಅಭಿಷೇಕ ಮಾಡಿಸ್ತಾ ಭಗವಂತನನ್ನ ಓಂ ಮಹಾದೇವಾಯನೇ, ಓಂ ಮಹಾದೇವಾಯ ನಮಃ, ದೇವರ ದೇವ ಯಾರು? ಮಹಾದೇವ, ಆ ಮಂತ್ರವನ್ನ ಜಪ ಮಾಡೋದನ್ನು ಕೂಡ ಮರಿಬೇಡಿ. ನಿಮಗೆ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟು ಕಮ್ಮಿ ಆಗತ್ತೆ. ಬೆಳಿಗ್ಗೆ ಹೊತ್ತು ಸೂರ್ಯನಿಗೆ ಅರ್ಘ್ಯವನ್ನ ಕೊಟ್ರೆ ಇನ್ನೂ ಒಳ್ಳೆ ಫಲ ವೃಶ್ಚಿಕ ರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ. ಇನ್ನು ಪ್ರಿಯ ವೀಕ್ಷಕರೇ, ನೀವು ನನ್ನ ಚಾನಲ್ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಶೇರ್ ಮಾಡಿ. ಎಲ್ಲರಿಗೂ ಕೂಡ ಜ್ಯೋತಿಷ ವಿಚಾರ ಗೊತ್ತಾಗ್ಲಿ, ನಿಮಗೆಲ್ಲ ಒಳ್ಳೇದಾಗ್ಲಿ, ಸುಖ ಶಾಂತಿ ಸಮೃದ್ಧಿ ಪ್ರಾಪ್ತಿಯಾಗ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.